ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಈ ವಾರದ ಸೂಪರ್ ಸಂಡೇ ವಿತ್ ಸುದೀಪ್ ಅನ್ನುವಂತಹ ಎಪಿಸೋಡ್ ಅಲ್ಲಿ ಏನೆಲ್ಲ ಆಗಿದೆ ಅನ್ನೋದರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. ಪ್ರಮುಖವಾಗಿ ಮೂರು ಅಪ್ಡೇಟ್ಗಳಿರುವಂತದ್ದು. ಸೊ ಬನ್ನಿ ಹಾಗಾದ್ರೆ ತಡ ಮಾಡ್ದೇನೆ ಒಂದೊಂದೇ ಅಪ್ಡೇಟ್ ಅನ್ನ ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ಈಗಾಗಲೇ ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ, ನಿಮ್ಗೆ ವಿಷಯ ಗೊತ್ತಾಗಿರಬಹುದು. ಅದೇನಪ್ಪಾ ಅಂತ ಹೇಳಿದ್ರೆ, ಬಿಗ್ ಬಾಸ್ ಮನೆಯಲ್ಲಿರುವಂತಹ ಎಲ್ಲಾ ಸ್ಪರ್ಧಿಗಳಲ್ಲಿ ಅಲ್ಲೇನೆ ಒಂದು ಎರಡು ತಂಡವನ್ನ ರಚನೆ ಮಾಡಿ ಆ ತಂಡದವರು ಗೆಸ್ ಮಾಡಬೇಕು. ಕಣ್ಣಿಗೆ ಪಟ್ಟಿಯನ್ನ ಕಟ್ಕೊಂಡು ಮುಂದೆ ಕೆಲವೊಂದಿಷ್ಟು ಐಟಮ್ಗಳನ್ನ, ವಸ್ತುಗಳನ್ನ ಇಟ್ಟಿರ್ತಾರೆ, ತಿನ್ನುವ ವಸ್ತುಗಳನ್ನೇ. ಸೊ ಅದನ್ನ ಬಾಯಿಂದ ಟೇಸ್ಟ್ ಮಾಡಿ ಅದೇನು ಅನ್ನೋದನ್ನ ಮತ್ತೊಂದು ಸ್ಪರ್ಧೆಗೆ ಹೇಳಬೇಕು, ತನ್ನದೇ ತಂಡದ ಮತ್ತೊಂದು ಸ್ಪರ್ಧೆಗೆ. ಹಾಗೇನೆ ಇಬ್ರು ಕೂಡ ಕಣ್ಣಿಗೆ ಪಟ್ಟಿಯನ್ನ ಕಟ್ಕೊಂಡಿರ್ಬೇಕು. ಸೊ ಹೀಗಾಗಿ ಆ ವಸ್ತು ಏನು ಅನ್ನೋದನ್ನ ಡೈರೆಕ್ಟ್ ಆಗಿ ಹೇಳೋ ರೀತಿನಲ್ಲಿಲ್ಲ, ಒಂದು ಹಿಂಟನ್ನ ಕೊಡಬೇಕು. ಆ ಹಿಂಟನ್ನ ಅರ್ಥ ಮಾಡ್ಕೊಂಡು ಮತ್ತೊಂದು ಸ್ಪರ್ಧಿ ಅವರು ಕೂಡ ಕಣ್ಣಿಗೆ ಪಟ್ಟಿಯನ್ನ ಕಟ್ಕೊಂಡಿರ್ತಾರಲ್ವಾ, ಅವರು ಆ ಒಂದು ವಸ್ತುವನ್ನ ಗೆಸ್ ಮಾಡಿದ್ರೆ ಒಂದು ಪಾಯಿಂಟ್. ಸೊ ಈ ರೀತಿಯಾಗಿ ಒಂದು ಗೇಮ್ ಇರುತ್ತೆ. ಸೊ ಇದರಲ್ಲಿ ಸಖತ್ ಫನ್ ಮಾಡಿದ್ದಾರೆ ಅಂತಾನೆ ಹೇಳ್ಬಹುದು ರಜತ್ ಮತ್ತೆ ಗಿಲ್ಲಿ. ಸೊ ಇವರಿಬ್ಬರ ಕಾಂಬಿನೇಷನ್ ಸಖತ್ತಾಗಿನೇ ವರ್ಕೌಟ್ ಆಗ್ತಾ ಇತ್ತು. ಸೊ ಒಳ್ಳೆಯ ಫನ್ ಇತ್ತು. ಬಟ್ ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ಗಿಲ್ಲಿ ಮತ್ತೆ ರಜತ್ ಇಬ್ರಿಗೂ ಕೂಡ ಅದನ್ನ ಗೆಸ್ ಮಾಡೋದಕ್ಕೇನೆ ಆಗಿಲ್ಲ. ಆ ಆ ವಸ್ತು ಏನು ಅನ್ನೋದು ಟೇಸ್ಟ್ ಮಾಡಿ ಅದು ಏನಂತ ಹೇಳಲಿಕ್ಕೇನೆ ಆಗಿಲ್ಲ. ಸೊ ಹೀಗಾಗಿ ಪಾಯಿಂಟ್ ಸಿಕ್ಕಿರ್ಲಿಲ್ಲ. ಅದಾದ ನಂತರ ಕಿಚ್ಚ ಸುದೀಪ್ ಅವರು ಇವಾಗ ಎರಡು ಪಾಯಿಂಟ್ ಕೊಡ್ತೀನಿ ಸರಿಯಾಗಿ ಗೆಸ್ ಮಾಡಿದ್ರೆ ಅಂತ ಕೂಡ ಹೇಳಿರ್ತಾರೆ. ಸ್ಟಿಲ್ ಅಲ್ಲಿ ಫೇಲ್ ಆಗಿರ್ತಾರೆ. ಬಟ್ ಇದನ್ನೇ ಸಖತ್ ಕಾಮಿಡಿಯಾಗಿ ಮಾಡ್ತಾ ಇದ್ರು ಇಲ್ಲಿ ರಜತ್ ಹಾಗೇನೆ ಗಿಲ್ಲಿ ಅವರು. ಪಕ್ಕಾ ಸೋತು ಅಂತ ಹೇಳಿ ಇಲ್ಲಿ ರಜತ್ ಅವ್ರು ಹೇಳ್ತಾ ಇರ್ತಾರೆ. ಆಮೇಲೆ ಗಿಲ್ಲಿ ಅವರು ತಾನು ಟ್ರೈ ಮಾಡ್ತೀನಿ ಅಂತ ಹೋಗಿ ಇವಾಗ ಪಕ್ಕಾ ಸೋತು ಅನ್ನೋದನ್ನು ಕೂಡ ಹೇಳ್ತಾ ಇದ್ರು. ಒಟ್ಟಾರೆಗೆ ಅವರ ಒಂದು ಟೋನ್ ಏನಿದೆ, ಅವರ ಒಂದು ಆ ಒಂದು ಟೈಮಿಂಗ್ ಏನಿದೆ ಸೂಪರ್ ಆಗಿತ್ತು. ಅದು ಸಖತ್ ಪಂಚ್ ಲೈನ್ ಆಗಿ ಕನ್ವರ್ಟ್ ಆಗ್ತಾ ಇತ್ತು, ಸಖತ್ ಕಾಮಿಡಿ ಕೂಡ ಇತ್ತು. ಸೊ ಎಪಿಸೋಡ್ ಅನ್ನ ನೋಡಿ ಅದನ್ನ ನೀವು ಎಂಜಾಯ್ ಮಾಡಿ. ಇನ್ನು ಎರಡನೇ ವಿಷಯ ಏನಪ್ಪಾ ಅಂತಂದ್ರೆ ಬಲೂನ್. ಎಲ್ಲರೂ ಕೂಡ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಪ್ರತಿಯೊಂದು ಸ್ಪರ್ಧಿಗಳು ಕೂಡ ತಲೆ ಮೇಲೆ ಬಲೂನ್ ಅನ್ನ ಹಾಕೊಂಡಿರ್ಬೇಕು. ಮೂರು ನಾಲ್ಕು ಬಲೂನ್ ಇರುತ್ತೆ. ಹಾಗೇನೆ ಪ್ರತಿಯೊಂದು ಸ್ಪರ್ಧಿಗಳು ಒಬ್ಬೊಬ್ಬರಾಗಿನೇ ಬಂದು ಯಾರು ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಭ್ರಮೆಯಲ್ಲಿದ್ದಾರೆ ಅಂದ್ರೆ ಬಲೂನ್ ಗಾಳಿ ತುಂಬಿ ತೇಲ್ತಾ ಇರತ್ತಲ್ವಾ, ಗಾಳಿಲಿ ಹಾರಾಡ್ತಾ ಇರತ್ತಲ್ವಾ, ಸೊ ಆ ರೀತಿಯಾಗಿ ಭ್ರಮೆಯಲ್ಲಿದ್ದಾರೆ ಅನ್ನೋದನ್ನ ಹೇಳ್ಬೇಕು ಮತ್ತು ಅವ್ರ ತಲೆ ಮೇಲೆ ಇರುವಂತಹ ಬಲೂನ್ ಅನ್ನ ಹೊಡಿಬೇಕಾಗಿರುತ್ತೆ. ಸೊ ಅವಾಗ ಇಲ್ಲಿ ಗಿಲ್ಲಿ ಅವರು ಒಳ್ಳೆ ಚಾಯ್ಸ್ ಮಾಡ್ಕೊಂಡಿದ್ದಾರೆ, ಒಳ್ಳೆ ಚಾಯ್ಸ್ ಅನ್ನ ಮಾಡ್ಕೊಂಡಿದ್ದಾರೆ, ಚಾಯ್ಸ್ ಅಲ್ಲ ಚಾಯ್ಸ್ ಅನ್ನ ಮಾಡ್ಕೊಂಡಿದ್ದಾರೆ. ಮ್ಯೂಟೆಂಟ್ ರಘು ಅವ್ರ ಹೆಸರನ್ನ ತಗೊಳ್ತಾರೆ ಮತ್ತು ಇಲ್ಲಿ ರಘು ಅವ್ರು ಅಂದ್ಕೊಂಡಿದ್ದಾರೆ ನಾನು ಅವರನ್ನ ಫ್ರೆಂಡ್ಶಿಪ್ ಹೆಸರಲ್ಲಿ ಕೆಳಗೆ ಹಾಕಿ ಕಾಮಿಡಿ ಮಾಡ್ತೀನಿ ಅಂತ ಹೇಳಿ ಇಂತಹ ಒಂದು ಭ್ರಮೆಯಲ್ಲಿದ್ದಾರೆ ಅವರು. ಅದರಿಂದ ಹೊರಗಡೆ ಬರಬೇಕು ಅಂತ ಹೇಳಿ ಅದನ್ನ ಹೊಡಿತಾರೆ. ಗಿಲ್ಲಿ ಒಳ್ಳೆ ಪಾಯಿಂಟ್ ಇದು. ಹಾಗೇನೆ ಇವಾಗ ಗೇಮನ್ನ ತಗೊಂಡು ಹೋಗೋದಕ್ಕೆ ಕೂಡ ಈ ಎಲ್ಲಾ ಪಾಯಿಂಟ್ಸ್ಗಳು ಕೂಡ ಸಖತ್ ಕಾಂಟ್ರಿಬ್ಯೂಷನ್ ಅನ್ನು ಕೊಡ್ತವೆ ಅಂತ ನನಗೆ ಅನಿಸ್ತಾ ಇದೆ. ಸೊ ಚೆನ್ನಾಗೇನೆ ಪಾಯಿಂಟ್ ಅನ್ನ ರೈಸ್ ಮಾಡಿದ್ರು ಈ ಒಂದು ವಿಷಯವನ್ನ. ರಘು ಅವರು ಭ್ರಮೆಯಲ್ಲಿರೋದು ಕೂಡ ನಿಜಾನೇ. ಇನ್ನು ನೆಕ್ಸ್ಟ್ ನೋಡ್ತಾ ಹೋಗೋದಾದ್ರೆ ರಕ್ಷಿತಾ ಶೆಟ್ಟಿ ಅವರು. ಸೊ ಇತ್ತೀಚೆಗೆ ಕಳೆದ ಕೆಲವೊಂದಿಷ್ಟು ವಾರಗಳಿಂದ ಸ್ವಲ್ಪ ನೆಗೆಟಿವ್ ಆಗಿ ಹೋಗ್ತಾ ಇದ್ದಾರೆ ಅವರು. ತುಂಬಾನೇ ಚೆನ್ನಾಗಿ ಗೇಮನ್ನು ಆಡ್ಕೊಂಡು ಬಂದಿದ್ರು ರಕ್ಷಿತಾ ಶೆಟ್ಟಿ ಅವರು. ಅಲ್ಲಲ್ಲೇ ಎಡುವುದು ಸಹಜ, ತುಂಬಾ ಜನ ಎಡವಿದ್ದಾರೆ ಈ ಹಿಂದೆ ಕೂಡ, ಎಲ್ಲಾ ಸೀಸನ್ ಅಲ್ಲೂ ಕೂಡ ಎಡವಿದ್ದಾರೆ, ಎಲ್ಲಾ ಸ್ಪರ್ಧೆಗಳು ಕೂಡ ಎಡವಿದ್ದಾರೆ. ಅದೇ ರೀತಿಯಾಗಿ ರಕ್ಷಿತಾ ಅವರು ಕೂಡ ಈ ಹಿಂದೆ ಕೆಲವೊಂದು ಕೆಲವೊಂದಿಷ್ಟು ಸಲ ಎಡವಿದ್ರು, ನಂತರ ಅದನ್ನ ಸರಿ ಮಾಡ್ಕೊಂಡು ಬರ್ತಾ ಇದ್ರು. ಬಟ್ ಕಳೆದ ಕೆಲವೊಂದಿಷ್ಟು ದಿನಗಳಿಂದ ತುಂಬಾನೇ ಜಾಸ್ತಿನೇ ತಪ್ಪುಗಳನ್ನ ಮಾಡಿ ಅದನ್ನ ಸಖತ್ ಎಕ್ಸ್ಪೋಸ್ ಕೂಡ ಆಗ್ಬಿಟ್ರು ಅಂತಾನೆ ಹೇಳ್ಬಹುದು. ಎಸ್ಪೆಷಲಿ ನಿನ್ನೆ ಎಪಿಸೋಡ್ ಅಲ್ಲಂತೂ ಕಿಚ್ಚ ಸುದೀಪ್ ಅವರು ಕೂಡ ರಕ್ಷಿತಾ ಅವರನ್ನ ಸರಿಯಾಗಿನೇ ಎಕ್ಸ್ಪೋಸ್ ಮಾಡಿದ್ರು ಅಂತ ಹೇಳಿದ್ರೆ, ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ತಾವು ಹೇಳಿದ್ದು ಮಾತ್ರ ನನ್ನ ಪರ್ಸ್ಪೆಕ್ಷನ್ ಅಥವಾ ನನ್ನ ಪರ್ಸ್ಪೆಕ್ಟಿವ್ ಅನ್ನೋದನ್ನ ಹೇಳ್ತಾರೆ.
ತಾನೇ ಪರ್ಫೆಕ್ಟ್ ಅನ್ನೋ ರೀತಿಯಲ್ಲಿ ಅವ್ರ ತಲೆನಲ್ಲಿದೆ. ಸೊ ಈ ಒಂದು ವಿಷಯವನ್ನ ಇಲ್ಲಿ ಕಿಚ್ಚ ಸುದೀಪ್ ಅವರು ಎಕ್ಸ್ಪೋಸ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಬೇರೆಯವ್ರು ಏನಾದ್ರು ಒಪಿನಿಯನ್ ಕೊಟ್ರೆ ಅವ್ರ ಒಪಿನಿಯನ್ ಸರಿ ಇಲ್ಲ, ಬಟ್ ನನ್ನ ಒಂದು ಯೋಚನೆ ಹೆಂಗ್ ಗೊತ್ತಾ, ನನ್ನ ಪ್ರಕಾರ ಹಿಂಗಿಂಗೆ ಅಂತ ಹೇಳ್ತೀರಲ್ವಾ, ಸೊ ಇದು ನಿಮ್ಮ ಯೋಚನೆ ಅಷ್ಟೇನೆ, ಅದು ಅವ್ರ ಯೋಚನೆ ಆಗಿರಬಹುದು. ಅದು ಹೇಗೆ ನೀವು ನಿಮ್ಮ ಯೋಚನೆ ಮಾತ್ರನೇ ಪರ್ಫೆಕ್ಟ್ ಅಂತ ಅಂದ್ಕೊಳ್ತೀರಾ, ಅವರ ಯೋಚನೆ ಕೂಡ ಏನಾದರೂ ಇರಬಹುದಲ್ವಾ ಅನ್ನೋದನ್ನ ಕೂಡ ಕಿಚ್ಚ ಸುದೀಪ್ ಅವ್ರು ಹೇಳಿದ್ರು. ಬಟ್ ರಜತ್ ಅವರಂತೂ ನೇರ ನೇರನೇ ಹೇಳಿದ್ರು ಅಂತಾನೆ ಹೇಳ್ಬೋದು. ಬೆಸ್ಟ್ ಎಕ್ಸಾಂಪಲ್, ಸೂರಜ್ ಹಾಗೇನೆ ಕಾವ್ಯ ಇದ್ದಾಗ ನೀವು ಸೂರಜನ್ನ ಆಯ್ಕೆ ಮಾಡ್ಬೇಕಂತ ಹೇಳ್ತಾ ಇದ್ರಲ್ವಾ, ಅದೇ ಜಾಗದಲ್ಲಿ ಸೂರಜ್ ಮತ್ತು ಮಾಳು ಇದ್ದಿದ್ರೆ ಯಾರನ್ನ ಸೆಲೆಕ್ಟ್ ಮಾಡ್ತಾ ಇದ್ರಿ ಅಂತ ಕೇಳಿದಾಗ ರಕ್ಷಿತ್ ಅವರೇನೆ ಮಾಳು ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಅದು ನನ್ನ ಪರ್ಸ್ಪೆಕ್ಟಿವ್ ಅನ್ನೋದನ್ನ ಇಲ್ಲಿ ರಕ್ಷಿತ್ ಅವ್ರು ಹೇಳಿದ್ರು. ಆವಾಗ ರಜತ್ ಅವರು ಇದು ನನ್ನ ಪರ್ಸ್ಪೆಕ್ಟಿವ್, ಕಾವ್ಯನ ನಾವು ಆಯ್ಕೆ ಮಾಡಿದ್ದೀವಿ, ಅದು ನಮ್ಮ ಪರ್ಸ್ಪೆಕ್ಟಿವ್ ಅನ್ನೋದನ್ನ ಹೇಳ್ತಾರೆ. ಒಂದ್ ರೀತಿಯಾಗಿ ಸರಿಯಾಗಿ ಪಾಯಿಂಟ್ ಅನ್ನ ಇಟ್ರು. ಇಲ್ಲಿ ರಕ್ಷಿತ್ ಅವ್ರು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಇಲ್ಲಿ ಮತ್ತೊಂದು ವಿಷಯ ಇದೆ, ಅದನ್ನ ಹೇಳಿ ನಂತರ ಮಾತಾಡೋದಾದ್ರೆ, ಕಿಚ್ಚ ಸುದೀಪ್ ಅವರು ಒಂದು ಪ್ರಶ್ನೆನ ಕೇಳಿದ್ರು. ಧ್ರುವಂತ್ ಹಾಗೇನೆ ಇವರು ಯಾರು ರಕ್ಷಿತಾ ಶೆಟ್ಟಿ ಅವರಿಬ್ರು ಕೂಡ ಸೀಕ್ರೆಟ್ ರೂಮ್ ಅಲ್ಲಿ ಇರುವಾಗ ಈ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಎಲ್ಲಾ ಸ್ಪರ್ಧೆಗಳಲ್ಲಿ ವರ್ಸ್ಟ್ ಕಂಟೆಸ್ಟೆಂಟ್ ಯಾರು ನಿಮ್ ಪ್ರಕಾರ ಅಂತ ಕೇಳಿದಾಗ ಇಲ್ಲಿ ರಕ್ಷಿತಾ ಶೆಟ್ಟಿ ಅವ್ರು ಹೇಳಿದ್ದು ಕಾವ್ಯ ಶೈವ ಅವ್ರ ಹೆಸರು. ಆದ್ರೆ ಧ್ರುವಂತ್ ಅವ್ರು ಹೇಳಿದ್ದು ಸ್ಪಂದನಾ ಸೋಮಣ್ಣ ಅವ್ರ ಹೆಸರು. ಆಕ್ಚುಲಿ ಸ್ಪಂದನಾ ಸೋಮಣ್ಣ ಅವರು ಈ ಬಿಗ್ ಬಾಸ್ ಮನೆಯಲ್ಲಿ ಏನೂ ಕೂಡ ಜಾಸ್ತಿ ಕಾಂಟ್ರಿಬ್ಯೂಷನ್ ಮಾಡ್ತಾ ಇಲ್ಲ. ಸೊ ಇರೋದ್ರಲ್ಲಿ ವರ್ಸ್ಟ್ ಅಂತ ಹೇಳಿದ್ರೆ ಅವರೇನೆ ಅನ್ನೋದು ಧ್ರುವಂತ್ ಅವರ ಅಭಿಪ್ರಾಯ. ಬಟ್ ಇಲ್ಲಿ ರಕ್ಷಿತಾ ಅವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅವ್ರಿಗೂ ಕೂಡ ಗೊತ್ತು ಸ್ಪಂದನ ಅವರಂತ, ಸ್ಟಿಲ್ ಅವರಿಗೆ ಕಾವ್ಯ ಅವರನ್ನು ಕಂಡ್ರೆ ಸ್ವಲ್ಪ ಜಾಸ್ತಿನೇ ಒಂದು ರೀತಿಯಾಗಿ ಹೊಟ್ಟೆ ಕಿಚ್ಚು ಅಂತಾನೆ ಕಾಣಿಸುತ್ತೆ. ಸೊ ಆ ಒಂದು ಹೆಸರನ್ನೇ ತಗೊಂಡಿದ್ದಾರೆ. ಸೊ ರಕ್ಷಿತ್ ಅವರಿಗೂ ಸ್ವತಃ ಗೊತ್ತು ಸ್ಪಂದನ ಅವರೇನೆ ಬಾಟಮ್ ಅಲ್ಲಿ ಇದ್ದಾರೆ ಅಂತ ಹೇಳಿ. ಯಾಕಂತಂದ್ರೆ ಸ್ಪಂದನ ಮತ್ತೆ ಕಾವ್ಯ ಇಬ್ಬರನ್ನ ಕಂಪೇರ್ ಮಾಡಿದ್ರೆ ಸ್ಪಂದನ ಅವರೇನೆ ಸ್ವಲ್ಪ ಲೋ ಇದ್ದಾರೆ ಅನ್ನೋದು ರಕ್ಷಿತ್ ಅವರಿಗೂ ಕೂಡ ಸ್ವತಃ ಗೊತ್ತು. ಸ್ಟಿಲ್ ಅಲ್ಲಿ ಅವರು ಕಾವ್ಯ ಅವರ ಹೆಸರನ್ನೇ ತಗೊಳ್ತಾರೆ. ಒಂದ್ ರೀತಿಯಾಗಿ ಅವರು ಪರ್ಸನಲ್ ಆಗಿ ತಗೊಂಡ್ಬಿಟ್ಟಿದ್ದಾರೆ. ಗಿಲ್ಲಿ ಅವರ ಜೊತೆ ಕಾವ್ಯ ಅವರು ಇದ್ರೆ ಇಲ್ಲಿ ರಕ್ಷಿತ್ ಅವರಿಗಂತೂ ಸಹಿಸ್ಲಿಕ್ಕೆ ಆಗೋದಿಲ್ಲ. ಗಿಲ್ಲಿ ಜೊತೆ ಬೇರೆ ಯಾರೇ ಇದ್ರು ಕೂಡ ಅವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನೋದು ಆಲ್ಮೋಸ್ಟ್ ಗೊತ್ತಾಗ್ತಾ ಇದೆ. ಸೊ ಇಲ್ಲಿ ನನಗನ್ಸೋದು ರಕ್ಷಿತ್ ಅವರು ಚೆನ್ನಾಗಿ ಗೇಮನ್ನು ಆಡ್ಕೊಂಡು ಬಂದಿದ್ದಾರೆ ಇಷ್ಟು ದಿನಗಳ ಕಾಲ. ಕಳೆದ ಕೆಲವೊಂದಿಷ್ಟು ವಾರಗಳಿಂದ ಗೇಮನ್ನ ಹಾಳು ಮಾಡ್ಕೊಳ್ತಾ ಇದ್ದಾರೆ ಅನ್ನೆಸೆಸರಿ ವಿಷಯಕ್ಕಾಗಿ. ಸೊ ಇಲ್ಲಿ ರಕ್ಷಿತ್ ಅವರು ತಮ್ಮ ಗೇಮ್ ಕಡೆ ಜಾಸ್ತಿ ಫೋಕಸ್ ಮಾಡಿ ಬೇರೆಯವ್ರು ಏನ್ ಬೇಕಿದ್ರು ಮಾಡ್ಕೊಳ್ಳಿ, ಅದರಲ್ಲಿ ಅದರಿಂದ ಇವ್ರಿಗೆ ಏನ್ ಫರಕ್ ಬೀಳತ್ತೆ, ಇವರು ಟ್ರೋಫಿನ ಗೆಲ್ಬೇಕಲ್ವಾ, ಸೊ ಆ ಕಡೆ ಗಮನ ಕೊಡೋದ್ ಬಿಟ್ಟು ಬೇರೆಯವ್ರ ಮುಂದೆ ಬರಬಾರ್ದು ಅನ್ನೋದ್ರ ಕಡೆನೇ ಜಾಸ್ತಿ ಗಮನ ಇದೆ. ಸೊ ಇದನ್ನ ಮೊದಲು ಬಿಡಬೇಕು ರಕ್ಷಿತ್ ಅವರು. ಇದನ್ನ ಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ಇವರು ಟಾಪ್ ಟೂ ನಲ್ಲಿ ಬರೋ ಚಾನ್ಸಸ್ ಇದೆ. ನಿನ್ನೆ ಎಪಿಸೋಡ್ ರೀತಿನಲ್ಲೇನೆ ಹೋಯ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕಷ್ಟ ಇದೆ ಟಾಪ್ ಟೂಗೆ ಬರೋದು, ಟಾಪ್ ತ್ರೀ ಎಲ್ಲ ಟಾಪ್ ಫೋರ್ ನಲ್ಲಿ ಬರೋದು ಕೂಡ ಕಷ್ಟ ಇದೆ ನಿನ್ನೆ ರೀತಿನಲ್ಲೇನೆ ಹೋದ್ರೆ. ಬಟ್ ಅದನ್ನ ಅವರು ಇಂಪ್ರೂವ್ ಮಾಡ್ಕೊಳ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಕಿಚ್ಚ ಸುದೀಪ್ ಅವ್ರು ಹೇಳಿದ್ದಾರೆ, ರಜತ್ ಅವ್ರು ಹೇಳಿದ್ದಾರೆ. ರಜತ್ ಅವರಂತೂ ತಮ್ಮ ಸಿಸ್ಟರ್ ಅಂತಾನೆ ಅಂದ್ಕೊಂಡಿದ್ದಾರೆ. ಸೊ ಚೆನ್ನಾಗಿರೋ ಮಾತಾಡ್ತಾ ಇದ್ರು ಕೂಡ ಅಷ್ಟೆಲ್ಲ ಒಂದು ಕ್ಲೋಸ್ ಇರುವಂತಹ ಅವರೇ ಒಳ್ಳೆ ಸಜೆಷನ್ ಅನ್ನ ಕೊಟ್ಟಿರುವಾಗ ಅದನ್ನ ತಗೊಳ್ಳೋದು ರಕ್ಷಿತಾ ಅವರಿಗೆ ಒಂದ್ ರೀತಿಯಾಗಿ ಇವಾಗ ತೀರಾ ಅವಶ್ಯಕತೆ ಇದೆ. ಬಟ್ ಅದನ್ನ ಅವ್ರು ತಗೊಳ್ತಾರೋ ಇಲ್ಲೋ ಗೊತ್ತಿಲ್ಲ, ವೇಟ್ ಮಾಡಿ ನೋಡೋಣ. ಬಟ್ ನನ್ನ ಪ್ರಕಾರ ರಕ್ಷಿತ್ ಅವ್ರ ಗೇಮ್ ಚೆನ್ನಾಗಿದೆ, ಸ್ಟಾರ್ಟಿಂಗ್ ಇಂದಾನು ಕೂಡ ಸಖತ್ ಎಂಟರ್ಟೈನಿಂಗ್ ಆಗಿದೆ. ಟಾಸ್ಕ್ ಅಂತ ಟಾಸ್ಕ್ ಅಂತ ಬಂದ್ರೆ ಚೆನ್ನಾಗಿ ಆಡ್ತಾರೆ, ಗೇಮ್ ಅನ್ನ ಅನಲೈಸ್ ಚೆನ್ನಾಗಿ ಮಾಡ್ತಾರೆ. ಬಟ್ ರೀಸೆಂಟ್ ಆಗಿ ಯಾಕೋ ಬೇರೆ ಟ್ರ್ಯಾಕ್ ಅಲ್ಲಿ ಹೋಗ್ತಾ ಇದ್ದಾರೆ ಅವರು. ಒಂದ್ ರೀತಿಯಾಗಿ ಅಸೂಯೆ ಹುಟ್ಕೊಂಡಿದ್ಯೋ ಏನೋ ಗೊತ್ತಿಲ್ಲ ಬೇರೆಯವ್ರ ಮೇಲೆ, ಬೇರೆಯವ್ರ ಮುಂದೆ ಬರಬಾರ್ದು ಅನ್ನೋದ್ರ ಕಡೆನೇ ಜಾಸ್ತಿ ಗಮನ ಇದೆ.
ನಾನು ಹಿಂಗೆ ಹೇಳ್ತಾ ಇರೋದು, ಕಾವ್ಯ ಅವರು ಡಿಸರ್ವಿಂಗ್ ಇಲ್ಲ, ಸ್ಟಿಲ್ ಮುಂದೆ ಬರ್ತಾ ಇದಾರಪ್ಪ, ಏನ್ ಮಾಡ್ಲಿಕ್ಕಾಗತ್ತೆ? ನೀವು ಟ್ರೋಫಿನ ಗೆಲ್ತಿರಲ್ವಾ, ಆ ಕಡೆ ಜಾಸ್ತಿ ಗಮನ ಕೊಡಿ. ನೀವೇನಾಗ್ತಾ ಇದೆ, ರಕ್ಷಿತಾ ಅವರು ತಮ್ಮ ಎಫರ್ಟ್ ಅನ್ನು ಜಾಸ್ತಿ ಅವ್ರು ಮುಂದೆ ಬರಬಾರ್ದು, ಅವ್ರು ಡಿಸರ್ವಿಂಗ್ ಇಲ್ಲ, ಅವ್ರು ಮುಂದೆ ಬರಬಾರ್ದು ಅನ್ನೋದ್ರ ಕಡೆನೇ ಜಾಸ್ತಿ ಗಮನ ಹೋಗ್ತಾ ಇದೆ. ಸೊ ಆ ಎಫರ್ಟ್ ಅನ್ನ ಇವ್ರ ಗೇಮ್ ಅನ್ನ ಇಂಪ್ರೂವ್ ಮಾಡ್ಕೊಳ್ಳೋ ಕಡೆ ಹಾಕಿದ್ರೆ ಇವ್ರು ಟ್ರೋಫಿನ ವಿನ್ ಆಗ್ತಾರೆ, ಹೈ ಚಾನ್ಸಸ್ ಇದೆ. ವಿನ್ ಆಗದಿದ್ರು ಅಟ್ಲೀಸ್ಟ್ ಟಾಪ್ ಟೂಗಾದ್ರೂ ಬರ್ತಾರೆ. ಬಟ್ ಈ ರೀತಿಯಾಗಿ ಬೇರೆಯವರು ಮುಂದೆ ಬರ್ತಾ ಇರೋದನ್ನ ನೋಡಿ ಅದ್ರ ಕಡೆನೇ ಜಾಸ್ತಿ ಫೋಕಸ್ ಮಾಡ್ತಾ ಇದ್ರೆ ತುಂಬಾನೇ ಕಷ್ಟ ಇದೆ. ಸೊ ಇದು ನನ್ನ ಒಪಿನಿಯನ್ ಅಷ್ಟೇ, ನಿಮ್ಮ ಒಪಿನಿಯನ್ ಅನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಇನ್ನು ಮೇನ್ ಆಗಿ ಅಪ್ಡೇಟ್ ಕಡೆ ಬರೋದಾದ್ರೆ ಇವೆರಡು ಟಾಸ್ಕ್ ಒಂದು ರೀತಿಯಾಗಿ ಆಕ್ಟಿವಿಟಿನ ಮಾಡಿಸ್ತಾರೆ. ಇದಾದ ನಂತರ ಶಾಕಿಂಗ್ ಎಲಿಮಿನೇಷನ್, ಎರಡು ಎಲಿಮಿನೇಷನ್ ಆಗುತ್ತೆ. ನಿನ್ನೆ ಕೆಚ್ಚ ಸುದೀಪ್ ಅವರು ಕೂಡ ಹೇಳೋಗಿದ್ದಾರೆ. ನಾನು ನೀವು ಕೂಡ ನಿಮಗೆ ಆಲ್ರೆಡಿ ಶುಕ್ರವಾರದ ಎಪಿಸೋಡ್ ಅಲ್ಲೇ ಹೇಳಿದ್ದೆ, ಶುಕ್ರವಾರ ದಿನದಂದೇನೆ ಹೇಳಿದ್ದೆ, ಎರಡು ಎಲಿಮಿನೇಷನ್ ಇದೆ ಈ ವಾರ ಅಂತ ಹೇಳಿ. ರಜತ್ ಹಾಗೇನೆ ಚೈತ್ರ ಇಬ್ರು ಕೂಡ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ. ಸೊ ಇದು ಮೊದಲನೇ ಶಾಕ್ ಆಗಿರುತ್ತೆ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳಿಗೆ. ಇನ್ನು ಎರಡನೇದು, ಇವರಿಬ್ರು ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಗಳೇ ಆಗಿರ್ಲಿಲ್ಲ, ಕೇವಲ ಗೆಸ್ಟ್ಗಳಾಗಿದ್ರು ಅನ್ನೋದನ್ನು ಕೂಡ ಹೇಳ್ತಾರೆ. ಸೊ ಇದು ಎರಡನೇ ಶಾಕ್ ಆಗಿರುತ್ತೆ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳಿಗೆ. ಸೊ ಇದಿಷ್ಟು ವಿಷಯ ಏನಿದೆ, ಸೊ ಇವಿಷ್ಟು ಕೂಡ ಶನಿವಾರದ ಎಪಿಸೋಡ್ ಆದ ನಂತರ, ಸಾರಿ ಶನಿವಾರದ ಎಪಿಸೋಡ್ ಅಲ್ಲ, ರವಿವಾರದ ಎಪಿಸೋಡ್ ಅಲ್ಲಿ ಆಗುತ್ತೆ. ಮತ್ತು ಎಪಿಸೋಡ್ ಮುಕ್ತಾಯವಾಗುವಂತಹ ಸಮಯದಲ್ಲಿ ಇವರಿಬ್ಬರನ್ನ ಸ್ಟೇಜ್ ಮೇಲೆ ಕರೆದು ಬೀಳ್ಕೊಡ್ತಾರೆ ಕೂಡ. ಸೊ ಒಟ್ಟಾರೆಯಾಗಿ ಇವತ್ತಿನ ಎಪಿಸೋಡ್ ಫನ್ ಆಗಿತ್ತು. ಕೊನೆಯ ಮೂಮೆಂಟ್ ಅಲ್ಲಿ ಸಖತ್ ಎಮೋಷನಲ್ ಕೂಡ ಆದ್ರು ಗಿಲ್ಲಿ ಅವರು. ಇಲ್ಲಿ ರಜತ್ ಅವರ ಜೊತೆ ಒಳ್ಳೆ ಬಾಂಡಿಂಗ್ ಬಿಲ್ಡ್ ಆಗಿತ್ತು. ಸೊ ಸ್ವಲ್ಪ ಎಮೋಷನಲ್ ಆದ್ರು, ಅತ್ತಿಲ್ಲ ಅವರು, ಬಟ್ ಸ್ಟಿಲ್ ಸ್ವಲ್ಪ ಎಮೋಷನಲ್ ಆದ್ರು, ಬೇಜಾರು ಮಾಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬಹುದು. ಹಾಗೇನೆ ರಜತ್ ಅವರು ಕೂಡ ಇಲ್ಲಿ ಗಿಲ್ಲಿ ಅವರಿಗೆ, ರಕ್ಷಿತಾ ಅವರಿಗೆ, ಹಾಗೇನೆ ಇನ್ನೂ ಕೂಡ ಕೆಲವೊಂದಿಷ್ಟು ಸ್ಪರ್ಧೆಗಳ ಜೊತೆ ಒಳ್ಳೆಯ ಮಾತುಗಳನ್ನು ಹೇಳಿ ಆಲ್ the best ಅನ್ನ ತಿಳಿಸಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಸೊ ಚೈತ್ರ, ರಜತ್ ಇಬ್ರು ಕೂಡ ಹೊರಗಡೆ ಬಂದಿದ್ದಾರೆ. ಇವಾಗ ನಾಳೆಯಿಂದ ಅಸಲಿ ಗೇಮ್ ಶುರು ಆಗುತ್ತೆ. ಅದರ ಬಗ್ಗೆ ಅಪ್ಡೇಟ್ಗಳು ರೆಗ್ಯುಲರ್ ಆಗಬೇಕು ಅಂತ ಹೇಳಿದ್ರೆ ಚಾನಲ್ ಅನ್ನು ಈಗಲೇ ಸಬ್ಸ್ಕ್ರೈಬ್ ಇಟ್ಕೊಂಡಿರಿ. ಎಲ್ಲರಿಗಿಂತ ಮೊದಲು ಅಪ್ಡೇಟ್ ಅನ್ನು ಕೊಡ್ತೀನಿ ಅಂತ ಪ್ರಾಮಿಸ್ ಮಾಡ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much for watching. Bye.